ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ My Build twenty fourth edition launch ಆಯಿತು ಇವತ್ತು. ಸೊ ಎಲ್ಲರೂ ಕೂಡ, ಅಂದರೆ I mean ನೀವು ಕೂಡ ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ದರೆ ಆ ಮನೆಗೆ ಬೇಸಿಕ್ ಥಿಂಗ್ಸಿಂದ ಹಿಡಿದು ಕಂಪ್ಲೀಟ್ ಇನ್ಫಾರ್ಮೇಷನನ್ನು, ಕಂಪ್ಲೀಟ್ ಪ್ರಾಡಕ್ಟ್ ರಿವ್ಯೂವನ್ನು ನೀವು ಇಲ್ಲಿ ಮೈ ಬಿಲ್ಡ್ಗೆ ಬಂದರೆ ನೋಡ್ಬೋದು. ಸೊ ಅಂತಹದ್ದೇ ಆದಂತಹ ಒಂದು ವಿಶೇಷ ಸ್ಟಾಲ್ನ ನಾನಿದ್ದೀನಿ. ಬೇಸಿಕ್ ನೀಡ್ಸ್ ಏನಿದೆ, ಸೋಲಾರ್ ಇರ್ಬೋದು, ಸಾಫ್ಟ್ನರ್ ಇರ್ಬೋದು, ಸೊ ಕಂಪ್ಲೀಟ್ ಡೀಟೇಲ್ಸನ್ನು ನಮ್ಮ ಈ ಸ್ಟಾಲ್ನ ಸುಪ್ರೀಂ ಟ್ರೇಡ್ನ ಅವರು ನೀಡ್ತಾರೆ. ಸೊ ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಎಸ್ ಸರ್, ಇದು ಎಷ್ಟನೇ ಬಾರಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ?
ನಾವು ಲಾಸ್ಟ್ ಫೋರ್ ಫೈವ್ ಇಯರ್ಸಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
Okay
We are getting good response. ನಮಗೆ ಒಳ್ಳೆದ ಕಸ್ಟಮರ್ಸು ಸಿಗ್ತಾ ಇದ್ದಾರೆ. ನಾವು ಕೂಡ ಒಳ್ಳೆಯ ಥರ ಸರ್ವಿಸ್ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ವೈಡ್ ರೇಂಜ್ ಆಫ್ ಪ್ರಾಡಕ್ಟ್ಸ್ ಇಲ್ಲ. ಸ್ಟಾರ್ಟಿಂಗ್ ಸೋಲಾರ್ ವಾಟರ್ ಹೀಟರಿಂದ ಹಿಡಿದು water purifier, chimney, geysers, solar roof top ಎಲ್ಲ ಪ್ರತಿಯೊಂದು ಮಾಡ್ತೀವಿ.
ಓಕೆ,
ಮೇನ್ ನಮ್ಮ ಕಾನ್ಸಂಟ್ರೇಷನ್ ಬಂದು solar roof top, solar water heater, pressure pump, softener, ಇಷ್ಟು ಇಷ್ಟು ಪ್ರಾಡಕ್ಟ್ಸ್ ಇವೆ.
ಇಷ್ಟು ನಿಮ್ಮ ಸೊ ಸರ್ವಿಸ್ ಹೇಗಿದೆ ಸರ್ ನಿಮ್ಮದು?
ಹಾಂ, ಯಾ ಮೇಡಮ್. ನಮ್ಮ ಹತ್ರ ಇನ್ನೊಂದ್ಸಲ more than forty members technicians ಇದ್ದಾರೆ. ನಮ್ಮ ಆಫೀಸ್ ಒಂದು ಕುವೆಂಪು ನಗರದಲ್ಲಿದೆ. ಕುವೆಂಪು ನಗರ, ಆ, ಮೈಸೂರು, ಚಾಮರಾಜನಗರ, ಕೂರ್ಗ್ ತನಕ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ ಬಿಸ್ನೆಸ್ನ. We are giving very good service. More than two lakhs solar water heaters already install ಆಗಿದೆ. ನಮ್ಮಿಂದಲೇ ಇನ್ಸ್ಟಾಲ್ ಆಗಿರೋದು. More than two lakhs water heaters install ಆಗಿದೆ.
ಮೇನಾಗಿ ಜನರು ನೋಡೋದೇ ಸರ್ವಿಸು. ಕಾಲ್ ಮಾಡಿದ ತಕ್ಷಣ ಎಷ್ಟು ಟೈಮ್ ಬೇಕು ಅಥವಾ ಎಷ್ಟು ದಿನದಲ್ಲಿ ಸರ್ವಿಸ್ ಕೊಡ್ತೀರಾ ನೀವು?
ದಿನದಲ್ಲ, ನಾವು ಗಂಟೆಗಳಲ್ಲಿ ಸರ್ವಿಸ್ ಕೊಡ್ತೀವಿ. ವಿತಿನ್ ಟೂ ಅವರ್ಸಲ್ಲಿ ನಮ್ಮ ನಮ್ಮ ಟೆಕ್ನಿಷಿಯನ್ ಅವ್ರ ಮೇಲೆ ಇರ್ತಾರೆ. We work three sixty five days. ನಮ್ಮ ರಜಾ ಅಂತ ಯಾವುದೇ ದಿನ ಇರೋದಿಲ್ಲ. ಅದಾದಮೇಲೆ ನಮ್ಮ ಆಫೀಸ್ ಟೈಮಿಂಗ್ಸ್ ಬಂದು will be working extreme customer requirement ತಕ್ಕಂಗೆ ನಾವು all time we are ready to serve the customer.
Warranty ಬಗ್ಗೆ
Warranty starting from one year twenty years ತನಕ ವಾರಂಟಿ ಇದೆ. ಇವಾಗ existing solar water twenty years warranty ಇದೆ. ನಾವೇ ಮಾರ್ಕೆಟ್ ಹೈಯೆಸ್ಟ್ ವಾರಂಟಿ ಕೊಡ್ತಾ ಇರೋದು. ಇನ್ನೊಂದ್ಸಲ more than forty members technicians ಇದ್ದಾರೆ ನಮ್ಮ ಹತ್ರ ಸ್ಯಾಲ್ರಿಡಿಗೆ ಅಂತಲೇ. ಅದಲ್ಲದೆ ಥ್ರೂಔಟ್ ಮೈಸೂರು ನಮ್ಮದು ಒಳ್ಳೆ ಹೆಸರು ಇದೆ. ಗೂಗಲ್ ಹೈಯೆಸ್ಟ್ ರೇಟೆಡ್ ಕಂಪ್ನಿ ನಮ್ಮದಾಗಿದೆ.
ಎಲ್ಲಿ ಬರುತ್ತೆ ಸರ್?
ನಮ್ಮ ಆಫೀಸ್ ಬಂದು ಕುವೆಂಪು ನಗರದಲ್ಲಿದೆ. ಪ್ರೆಷರ್ ಪಂಪ್ಸ್ ಅಂತ ನೀವು ಯಾವುದೇ ಎಲ್ಲೇ ಹೋದ್ರು ಕೂಡ ನಿಮ್ಗೆ ವಾಟರ್ ಫಾಸ್ಟಾಗಿ ಸ್ಪೀಡಾಗಿ ಬರ್ತಾರೆ. ಇದು ಪ್ರೆಷರ್ ಪಂಪ್ ಯೂಸ್ ಮಾಡ್ತಾರೆ. ಇವಾಗ ಯೂಸ್ ಮಾಡೋ ಪ್ರತಿಯೊಂದು ಮನೆಗಳಲ್ಲಿ ಪ್ರೆಷರ್ ಪಂಪ್ಸ್ ಬೇಕಾಗುತ್ತೆ. ಯಾಕಂದರೆ ಬಾಡಿ ಜೆಟ್ಸು, ಶವರ್ ಪ್ಯಾನಲ್ಸ್ ಎಲ್ಲ ಪ್ರೆಷರ್ ಪಂಪ್ ಬೇಕಾಗುತ್ತೆ. ಇದು ಬಂದು ವಿಲ್ಲೋ ಅಂತ, it's a German brand.
Okay,
Willow ಅನ್ನೋದು ಬಂದು ಮೇನ್ಲಿ ಯಾರು ಇಂಡಸ್ಟ್ರಿಯಲ್ ಇದರಲ್ಲಿದ್ದಾರೆ. ಇವಾಗ ರೆಸಿಡೆನ್ಸಲ್ಲಿ ಕೂಡ ಬಂದಿದ್ದಾರೆ. More than hundred years old company ಬಂದಿದೆ. ಆ, ಇದು ಬಂದು ಮೇನ್ಲಿ ಸೋಲಾರ್ ರೂಫ್ ಟಾಪ್ ಅಂತ. ನಿಮ್ಮ ಮನೆ ಮೇಲೆ ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡಿ ಅಲ್ಲಿ ಜನರೇಟ್ ಆಗಿದ್ದ ಕರೆಂಟ್ನ ನೀವು ಕೆ ಬಿಗೆ ಎಕ್ಸ್ಪೋರ್ಟ್ ಮಾಡ್ಬೋದು. ನೀವು ಎಷ್ಟು ಬೇಕು ಯೂಸ್ ಮಾಡಿ. ವಾಟರ್ ಎಕ್ಸ್ಟ್ರಾ ಎಕ್ಸ್ಪೋರ್ಟ್ ಮಾಡಿರ್ತೀರಲ್ಲ, ಅದಕ್ಕೆ ಗೌರ್ಮೆಂಟ್ ಇನ್ ರಿಟರ್ನ್ ನಿಮ್ಗೆ ದುಡ್ಡು ಕೂಡ ಕೊಡ್ತಾರೆ. ಅದಲ್ಲದೆ ಸಬ್ಸಿಡಿ ಕೂಡ ಕೊಡ್ತಾರೆ ಗೌರ್ಮೆಂಟಿಂದ. ಸೆವೆಂಟಿ ತೌಸಂಡ್ ರುಪೀಸ್ ಸಬ್ಸಿಡಿ ಬರ್ತಾ ಇದೆ ಇವಾಗ. It's a very good plan. ಯಾರದೇ ಮನೆಗೆ ಒಂದು ಎರಡು ಸಾವಿರ ರೂಪಾಯಿ ಮೇಲೆ ಕರೆಂಟ್ ಬಿಲ್ ಬರ್ತಿದೆ, ನೀವು ಜೀರೋ ಮಾಡ್ಕೋಬೋದು. ಕರೆಂಟ್ ಬಿಲ್ ಜೀರೋ ಮಾಡಿ ಅಲ್ಲಿಂದ ನಿಮ್ಮ ದುಡ್ಡು ಒಂದೂವರೆ ಎರಡು ಸಾವಿರ ವಾಪಸ್ ರಿಟರ್ನ್ ಬರೋ ಥರ ಮಾಡ್ಕೋಬೋದು.
ಝೀರೋ.
ಅಂದ್ರೆ ಬೇಸಿಕಲಿ ಎಲ್ರಿಗೂ ಎಲ್ರಿಗೂ ಕೂಡ ಸೋಲಾರ್ ಪ್ಯಾನಲ್ ಅನ್ನ ಮನೆ ಮೇಲೆ ಹಾಕ್ಸ್ಕೊಂಡ್ರೆ ಕರೆಂಟ್ ಬಿಲ್ಲು ಕಟ್ಟುವಂತಹ ಸ- ತೊಂದರೆಯನ್ನ ತಪ್ಪಿಸ್ಬೋದು ಅಂತಲ್ವಾ? ಎಸ್, ನೀವು ಕೂಡ ಸೋಲಾರ್ ಪ್ಯಾನಲ್ ಅನ್ನ ತಗೊಳ್ಬೇಕು ಅನ್ನೋದಾದ್ರೆ ನಾವು ಸ್ಕ್ರೀನ್ ಮೇಲೆ ತೋರಿಸುವಂತಹ ನಂಬರ್ಗೆ ಈಗಲೇ ಕಾಲ್ ಮಾಡಿ ಕ್ಲಾರಿಟಿ ತಗೊಳ್ಳಿ. Because ನೀವು ಇದನ್ನ ಡೈರೆಕ್ಟ್ ಆಗಿ ನೋಡ್ಬೇಕು ಅಂದ್ರೂ ಕೂಡ ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ ನಡೀತಿರುವಂತಹ ಮೈ ಬಿಲ್ಡ್ ಅನ್ನುವಂತಹ ಟ್ವೆಂಟಿ ಫೋರ್ತ್ ಎಡಿಷನ್ಗೆ ಇವತ್ತೇ ಮಿಸ್ ಮಾಡದೆ ಭೇಟಿ ನೀಡಬೇಕು.